ಸೊ ವೀಕ್ಷಕರೇ, ಮತ್ತೊಬ್ಬರು ವಿಶೇಷವಾದ ಒಬ್ಬರು ವ್ಯಕ್ತಿಗಳು, ಅವ್ರದ್ದೊಂದು ಸಮಸ್ಯೆ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸ್ಟ್ರಗಲ್ ಇತ್ತು, ಲೈಫು ತುಂಬ ಕಷ್ಟದಲ್ಲಿ. ಸೊ ಇವತ್ತೆಲ್ಲ ನಿಭಾಯಿಸ್ಕೊಂಡು ಆರಾಮಿದ್ದಾರೆ. ಅವರನ್ನು ಮಾತಾಡ್ಸೋಣ. ಸರ್ ನಮಸ್ಕಾರ.
ಹಾ, ನಮಸ್ಕಾರ ಸರ್.
ಸರ್, ಹೌದು ಹೌದು ಸರ್.
ಅರವಿಂದ್ ಅವರಲ್ವಾ? ನಮಸ್ಕಾರ ಸರ್. ಹಾ,
ಸೊ ಯಾವ ಥರದ್ದು ಸಮಸ್ಯೆನ ನೀವು ಫೇಸ್ ಮಾಡ್ತಾಯಿದ್ರಿ, ಯಾವೆಲ್ಲ ಸಮಸ್ಯೆಗಳು ನಿಮ್ಗೆ ಎದುರಾಗಿದ್ವು, ಅವುಗಳನ್ನ ತಿಳಿಸಿ ಸರ್.
ಸಾಕಷ್ಟು ತೊಂದರೆಗಳಿತ್ತು. ಏನ್ ಕೆಲಸ ಮಾಡಕ್ ಹೋದ್ರು ಒಂಥರ ಅಡ್ಡಿ, ಏನೂ ಒಂದು ಸ್ಮೂತ್ ಆಗಿ ಆಗ್ತಾನೆ ಇರ್ಲಿಲ್ಲ ಹೇಳ್ಬೇಕಂದ್ರೆ.
ಹ್ಞೂ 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 ಹ್ಞೂ
ಅದು ಸಂಬಂಧದಲ್ಲೇ ಒಬ್ರು ನಮ್ಮ ತುಂಬಾ ಕ್ಲೋಸ್ ಇವರೇನೆ ಬ್ಲಾಕ್ ಮ್ಯಾಜಿಕ್ ಮಾಡ್ಸಿದ್ರು. ಅದು ಅದು ಬಂದ್ಬಿಟ್ಟು ಅದು ಗೊತ್ತಾಗ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಸುಖ ಸುಮಾರು ಜನ ಹತ್ರ ಓಡಾಡಿದ್ದೀನಿ, ಅದು ಯಾರು ಹೇಳಲೇ ಇಲ್ಲ ಆ ಥರ ಬ್ಲಾಕ್ ಮ್ಯಾಜಿಕ್ ಆಗಿದೆ ಇದು ಅಂತ.
ಹ್ಞೂ ಹ್ಞೂ
ಅದು goutam ಅವ್ರನ್ನ ಒಂದ್ಸಲ ನೋಡ್ಬಿಟ್ಟೇನೆ ಹೇಳಿದ್ರು, ಇಲ್ಲ ನಿಮ್ಗೆ ತುಂಬಾ ಕೆಟ್ಟದಾಗೆ ಬ್ಲಾಕ್ ಮ್ಯಾಜಿಕ್ ಆಗಿದೆ ಹಾಗೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಇನ್ನೂ ಪೂಜೆ ನಡೀತಾ ಇದೆ, ಬಟ್ ಈಗ ಸ್ವಲ್ಪ ಪರವಾಗಿಲ್ಲ, ಎಷ್ಟೋ ಒಂದು ಆರಾಮಾಗಿದೆ ಅನ್ಸುತ್ತೆ, ಮನ್ಸೆಲ್ಲ ನೆಮ್ಮದಿಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ಆ ತರ ಕಿರಿಕಿರಿ ಇಲ್ಲ. ಮುಂಚೆ ಅಂತೂ ತುಂಬಾ ಕಿರಿಕಿರಿ, ಒಂದ್ ಸಣ್ಣ ಸಣ್ಣದಕ್ಕೂ ಕೋಪ ಮಾಡ್ಕೊಳ್ಳೋದು, ಜಗಳ ಕಾಯೋದು, ಆ ತರ ಎಲ್ಲ ತುಂಬಾ ರಾಶಿ ಆಗಿದೆ.
ಹ್ಞೂ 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 ಹ್ಞೂ
ಅದೆಲ್ಲ ಸಾಕಷ್ಟು ಕಮ್ಮಿ ಆಗಿದೆ.
ಸೂಪರ್.
ಅದೆಲ್ಲ ಇಲ್ವೇ ಇಲ್ಲ ಅನ್ನೋ ತರ ಹೇಳ್ಬೋದು.
ಹ್ಞೂ ಹ್ಞೂ
ಅದೆಲ್ಲ ಈಗ ಪೂಜೆ ಮಾಡ್ಕೋತಿದ್ದಾರೆ, ಇನ್ನೂ ಆಗ್ಬೇಕು, ಇನ್ನೊಂದೆರಡು ಪೂಜೆ ಇದೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಆದ್ಮೇಲೆ ಮೋಸ್ಟ್ ಪ್ರಾಬಬ್ಲಿ ಅದು ಕಂಪ್ಲೀಟ್ ಆಗಿದಾಗತ್ತೆ ಅಂತ ಅನ್ಸುತ್ತೆ. ಅದು ಸ್ವಲ್ಪ ಪ್ರಾಪರ್ಟಿದು ಇತ್ತು ಇಶ್ಯೂಸು, ಅದ್ರ ಮೇಲೆ ಕೂಡ ನಾನು ಅದಕ್ಕೆ ಅನ್ಸ ಅಂತ ಅನ್ಸುತ್ತೆ ಅದು.
ಹಾಂ ಹ್ಞೂ
ಆ ತರ ಬ್ಲಾಕ್ ಮ್ಯಾಜಿಕ್ ಅದು ಎಲ್ಲ ಮಾಡಿತ್ತು, ತುಂಬಾ ಕೆಟ್ಟದಾಗಿ ಮಾಡ್ಬಿಟ್ಟಿದ್ರು.
ಹ್ಞೂ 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 ಹ್ಞೂ
ಆ ಇದ್ರಲ್ಲಿ ಅದಕ್ಕೆ ನೆಮ್ಮದಿನೇ ಇರ್ಲಿಲ್ಲ ಒಂಥರ ಹೇಳ್ಬೇಕಂದ್ರೆ ಕಿರಿಕಿರಿ, ಆ ಮನೆಯಲ್ಲಿ ತೊಂದ್ರೆ, ಈ ಜಗಳ ಮಾಡೋದು ಆ ತರ ಎಲ್ಲ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಈಗ ಎಷ್ಟೋ ವಾಸಿ, ಒಂದು ಎರಡು ತಿಂಗಳಿಂದ ತುಂಬಾನೇ ಲೈಟ್ ಆಗಿದೆ.
ಹ್ಞೂ
ಆ ತುಂಬಾ ಕ್ಲೀನ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಏನು ಗಲಾಟೆಗಳು ಮಾಡಲ್ಲ,
ಹ್ಞೂ ಹ್ಞೂ
ಇದ್ರಲ್ಲಿ ಸಾಕಷ್ಟು ಕೆಲ್ಸನೂ ಚೇಂಜ್ ಮಾಡ್ಬಿಟ್ಟಿದ್ದೀನಿ.
ಹೌದಾ?
ಸ್ವಲ್ಪ ಸಣ್ಣ ಪುಟ್ಟ ಇದಕ್ಕೂ ಕೆಲಸಗಳು ಚೇಂಜ್ ಆಗ್ಬಿಡೋದು.
ಹ್ಞೂ ಹ್ಞೂ
ಆ ಏನೋ ರ್ಯಾಶ್ ಆಗಿ ಮಾತಾಡಿ ಇದರಲ್ಲಿ.
ಹ್ಞೂ
ಈಗ ಹೆಂಗೋ ಒಂದ್ ಎರಡು ತಿಂಗಳಿಂದ ಒಂದು ನೆಮ್ಮದಿಗಿದ್ದೀನಿ ಹೇಳ್ಬೇಕಂದ್ರೆ ಇದರಲ್ಲಿ. ಬಟ್ ಅದ್ಭುತ ವಿದ್ಯೆ ಹೇಳ್ಬೇಕಂದ್ರೆ ಅವ್ರದ್ದು.
ಸೊ ಹಾಂ
ಅವ್ರು ಹಿಂಗ್ ಹಿಂಗೆ ಹಿಂಗ್ ಹಿಂಗೆ ಅಂತಾನೆ ಹೇಳ್ಬಿಡ್ತಾರೆ ಕರೆಕ್ಟ್ ಆಗಿ, ಇವ್ರು ಇವ್ರೇ ಇವ್ರು ಇವ್ರೇ ಅಂತ.
ಹ್ಞೂ ಹ್ಞೂ
ಅದು ತುಂಬಾ ಚೆನ್ನಾಗಿ ಇದಾಗತ್ತೆ.
ಹ್ಞೂ
ಆ
ಸೊ ನಿಮಗೆ ಸಮಸ್ಯೆಗಳನ್ನ ನಿಮಗೆ ಗೊತ್ತಿರೋರೇ ಮಾಡಿದರು.
ಮಾಡಿದ್ರು, ತುಂಬಾ ಹತ್ರದವ್ರು, ತುಂಬಾ ಹತ್ರದವರೇ ಮಾಡ್ಬಿಟ್ಟಿದ್ರು.
ಹ್ಞೂ ಸೊ
ಆ ಹಂಗಾಗಿ ಆ ಅದು ನಮ್ಗೆ ಎಲ್ಲೂ ಗೊತ್ತಾಗ್ಲಿಲ್ಲ. ಸುಮಾರು ಕಡೆ ಓಡಾಡಿದ್ದೀನಿ.
ಹ್ಞೂ ಹ್ಞೂ
ಆ ತಡೆ ಹೊಡಿತಾರೆ, ಇದ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಬಟ್ ಯಾವ್ದು ಕ್ಲಿಯರ್ ಆಗ್ತಾ ಇರ್ಲಿಲ್ಲ ಅದು.
ಹ್ಞೂ ಸೊ ಸಮಸ್ಯೆ ಹಂಗೆ ಇರೋದು.
ಆ ಹಂಗೆ ಇದು ಅದು ಮುಖ್ಯವಾಗಿ negative, ಅದು ಬ್ಲಾಕ್ ಮ್ಯಾಜಿಕ್ ತೆಗಿಬೇಕಾಗಿತ್ತು.
ಹ್ಞೂ
ಆ ಇವರು ತೆಗೆದುಕೊಟ್ಟಿದ್ದಾರೆ, ಅದು ಅದು ಇದಾಗಿದೆ.
ಹ್ಞೂ
ಹಂಗಾಗಿ ಸೊ ಸ್ವಲ್ಪ ನೆಮ್ಮದಿ
ಸೊ ನಿಮ್ಮ ಅನುಭವಕ್ಕೆ ಬಂತಾ ಅದು ಅವರು ಕ್ಲಿಯರ್ ಮಾಡಿದ್ದು?
ಬಂತು ಬಂತು ಸರ್, ಬಂತು.
ಹ್ಞೂ
ಅಂದ್ರೆ ಈಗ ಒಂದ್ ತಿಂಗಳಿಂದ ಇದೇ ಇಲ್ಲ ಆತರ negative ಆಗಿ ಥಿಂಕ್ ಮಾಡೋದು, ಆ ಜಗಳ ಮಾಡೋದು ಅದೆಲ್ಲ ಏನು ಮಾಡ್ತಾನೆ ಇಲ್ಲ ನೋಡಕ್ ಹೋದ್ರೆ ನಾನು.
ಹ್ಞೂ ಅಂದರೆ ನಿಮ್ಮ ವ್ಯಕ್ತಿತ್ವನೇ ಬದಲಾಗೋಗಿದೆ ಈಗ.
ಆ ಬಗ್ದ ಬದಲಾಗೋಗಿದೆ. ಆ negative ಎನರ್ಜಿಯಿಂದಾನೇ ನನ್ಗೆ ಅಷ್ಟು ತೊಂದರೆ ಕೊಡ್ತಾ ಇತ್ತು ಅದು.
ಹ್ಞೂ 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 ಸೊ ಮನೆ ಮನೆ ಕುಟುಂಬದಲ್ಲಿ ಯಾವ ರೀತಿ ವಾತಾವರಣ ಕ್ರಿಯೇಟ್ ಆಗೈತೆ?
ಆ, ಅದು ಅಂದ್ರೆ ಕುಟುಂಬದಲ್ಲಿ ಇಬ್ರೇ ಇರೋದು, ನಾನು ನಮ್ ತಾಯಿ.
ಹ್ಞೂ
ಅಂದ್ರೆ ಜಗಳ ಕಾಯ್ತಿದ್ದೆ ಅವ್ರ ಹತ್ರ ತುಂಬಾನೇ. ಆ ಹಂಗಾಗಿ ಅದು ಆ ಜಗಳ ಅದಕ್ಕಾಗಿ ಒಂದ್ ಇದ್ರಲ್ಲಾಗಿ ನಾನೇ ಸೂಸೈಡ್ ಮಾಡ್ಕೋಬೇಕು ಆತರ ಏನೋ ಮಾಡ್ಬಿಟ್ಟಿದ್ರು ಅವ್ರು
ಹ್ಞೂ ಹ್ಞೂ ಹ್ಞೂ
ಆ ಇದರಲ್ಲಿ. ಆದ್ರೆ ಆ ಇವಾಗ ಅದು ಕಾ ಜಗಳನೇ ಕಾಯ್ತಾ ಇಲ್ಲ ಹೇಳ್ಬೇಕಂದ್ರೆ, ಆರಾಮಾಗಿದ್ದೀನಿ.
ಸೂಪರ್. ಸೊ ತುಂಬ ಒಳ್ಳೆಯದಾಯಿತು.
ಏನೋ ನೆಮ್ಮದಿ, ಮನ್ಸ್ ನೆಮ್ಮದಿ ಒಂಥರ ಲೈಟ್ ಆಗಿದೆ ಹೇಳ್ಬೇಕಂದ್ರೆ.
ಹ್ಞೂ ಹ್ಞೂ ಹ್ಞೂ
ಆ ಇರೋದು ಆ ಇಬ್ರು naveen goutam ಇಬ್ರು ಡಿಸೆಂಟ್ ಇರು, ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ, ಕರೆಕ್ಟ್ ಆಗಿ ಏನ್ ಬೇಕೋ ಆ ವಿಚಾರ ಏನಿದೆ ಅದನ್ನ ಸರಿಯಾಗಿ ಹೇಳ್ತಾರೆ.
ಹ್ಞೂ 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 ಹ್ಞೂ
ಈ ತರ ಈ ತರ ಆಗಿದೆ, ಈ ತರ ಆಗಿದೆ, ಹಿಂಗ್ ಮಾಡ್ಕೊಳ್ಳಿ ಸರಿಯಾಗತ್ತೆ, ಇದಾಗತ್ತೆ ಇದಾಗಲ್ಲ, ಕರೆಕ್ಟ್ ಆಗಿ ಹೇಳ್ಬಿಡ್ತಾರೆ ಅವ್ರು.
ಹ್ಞೂ ಸೂಪರ್. ಸೊ ತುಂಬ ಒಂದು ಒಳ್ಳೆ ಪರಿಹಾರ ಪಡ್ಕೊಂಡು ಇವತ್ತು ರಿಲ್ಯಾಕ್ಸ್ ನೆಮ್ಮದಿಯಾಗಿದ್ದೀರಾ. ಸೊ ತುಂಬ ಒಳ್ಳೆಯದಾಯಿತು ತಾವು ನಮ್ಮ ಜೊತೆ ಮಾತಾಡಿ ವಿಚಾರ ತಿಳಿಸಿದ್ದಕ್ಕೆ.
ಹೌದು,
ಸೊ ಒಳ್ಳೆಯದಾಗಲಿ ಸರ್ ತಮಗೆ, ಧನ್ಯವಾದಗಳು.
ಧನ್ಯವಾದಗಳು.
ಓಕೆ, ಯಾವ ಥರದ ಪ್ರಯೋಗ ಆಗಿತ್ತು naveen?
ಅಣ್ಣ, ಇವ್ರಿಗೆ ತುಂಬ ವರ್ಷಗಳಿಂದ ಅಂದರೆ ಒಂದು ಇಪ್ಪತ್ತು ವರ್ಷಗಳಿಂದ betala ಬಿಟ್ಬಿಟ್ಟಿದ್ರು ಹಿಂದೆ.
ಹ್ಞೂ ಹ್ಞೂ ಓಕೆ, betala ಪ್ರಯೋಗ ಬಂದು.
ಹಾಂ, betala ಅಂದರೆ ದೇವ್ರ ಅಧೀನದಲ್ಲಿ ಇರ್ತಾವ್ರಲ್ಲ, ದೇವಸ್ಥಾನಗಳಲ್ಲೆಲ್ಲ ಹೋದರೆ ನಿಮ್ಗೆ ಕಾಣಿಸ್ತದೆ ಅದು betala.
ಹ್ಞೂ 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 ಹ್ಞೂ
betala ಹೆಂಗೆ ಬಿಡ್ತಾರೆ ಅಂದ್ರೆ ಅಣ್ಣ, betala ಅವರು ಮಂತ್ರ ಏನು ಸಿದ್ಧಿ ಮಾಡಿರ್ತಾರಲ್ಲ, ಆ ಸಿದ್ಧಿ ಮಂತ್ರನ ಇವ್ರ ಮೇಲೆ ಪ್ರಯೋಗ ಮಾಡಿದ್ರೆ ಆ betala ಸೃಷ್ಟಿಯಾಗುತ್ತೆ.
ಹ್ಞೂ
ಇವರು ಇವ್ರದ್ದೇ ಆದ ಒಂದು ಪ್ರಭಾವಳಿಯಲ್ಲಿ ಸೃಷ್ಟಿಯಾಗುತ್ತೆ.
ಇಪ್ಪತ್ತು ವರ್ಷದಿಂದ ಅವ್ರಿಗೆ
ಇಪ್ಪತ್ತು ವರ್ಷದಿಂದ ಮದುವೆ ಆಗಿಲ್ಲ, ಏನೂ ಆಗಿಲ್ಲ. ಆಸ್ತಿ ವಿಷಯಕ್ಕೆ ಕೋಟಿಗಟ್ಟಲೆ ಹೋಗುತ್ತೆ ಇವ್ರದ್ದು ಆಸ್ತಿ.
ಹ್ಞೂ ಜಮೀನು.
ಆ ಜಾಗದಲ್ಲಿದೆ, ಇಂಪ್ರೂವ್ನೇ ಆಗಿಲ್ಲ, ಹಂಗೆ ಮಾಡಾಕಿದ್ದಾರೆ ಅವರು.
ಹಾಂ, ಓಕೆ.
ಸಂಬಂಧಿಕರು ಯಾರೂ ಮಾಡಲ್ಲ, ನಾ ಬೇರೆಯವರು ಬ್ಲ್ಯಾಕ್ ಮ್ಯಾಜಿಕ್ಕು ಗುಪ್ತ ಶತ್ರುಗಳೇ ಮಾಡೋದು.
ಹ್ಞೂ ಹ್ಞೂ
ಈ ಗುಪ್ತ ಶತ್ರುಗಳಿಗೆ ಗುಪ್ತ ಕಾಳಿ ಅಂತ ಬರ್ತಾರೆ ಒಬ್ಬರು.
ಹ್ಞೂ ಹ್ಞೂ
ಈ ಎಲ್ಲೂ ಹೇಳಿಲ್ಲ ಈ ಗುಪ್ತ ಕಾಳಿ ಅನ್ನೋದು.
ಹ್ಞೂ ಹ್ಞೂ
ಗುಪ್ತ ಗುಗ್ಗಿಯ ಕಾಳಿ ಅಂತಲೂ ಬರ್ತಾರೆ, ಗುಪ್ತ ಕಾಳಿ ಅಂತ. ನಾವು ದಕ್ಷಿಣ ಭಾರತದಲ್ಲಿ ಗುಗ್ಗಿಯ ಕಾಳಿ ಅಂತಲೇ ಮಾಡೋದಂಥದ್ದು.
ಹ್ಞೂ ಹ್ಞೂ ಹ್ಞೂ
ಆ ಅಮ್ಮನ ಕಳಿಸ್ಬಿಟ್ಟು ಹೊಡೆದಾಕ್ಸ್ಬೇಕು ಅವ್ರನ್ನ.
ಹ್ಞೂ ಹ್ಞೂ
ಹೊಡೆದಾಕ್ದಾಗೆ ಇವ್ರಿಗೆ ನೋಡಿ ಅವ್ರು ಹೇಳಿದ್ರು, ನಮಗೇನೂ ಇಲ್ಲ, ನಾನು ಎಷ್ಟು ಸಂತೋಷವಾಗಿದ್ದೀನಿ ಅಂತ.
ಹ್ಞೂ ಹ್ಞೂ
ಆ ಥರ ಕ್ರಿಯೇಟ್ ಮಾಡಬೇಕು. ಎಲ್ಲ ವಿದ್ಯೆನೂ ಎಲ್ಲ ಪಬ್ಲಿಕಲ್ಲಿ ಹೇಳೋಕ್ಕಾಗಲ್ಲಣ್ಣ.
ಹ್ಞೂ
ನಂಬರು ಇರ್ತಾರೆ, ನಮ್ದಿಲ್ದವ್ರು ಇರ್ತಾರೆ.
ಹೌದು.
ನಾವೇನು ಕೆಲಸ ತೊಗೊಂಡಿದ್ದೀವೋ ಅದು ನೀಟಾಗಿ ಮಾಡಿ ಮುಗಿಸಿದ್ರೆ ಅವ್ರಿಗೆ ಒಳ್ಳೆ ರಿಸಲ್ಟ್ ಬರುತ್ತೆ.
ಹ್ಞೂ
ಹಾಗಾಗಿ ಇವ್ರು ಮಾಡ್ದೆ ಮಾಡಿ ಒಂದು ಒಂದು ಅಮಾಸೆ ಒಂದು ಪೌರ್ಣಮಿ ಅಷ್ಟೇ ಮಾಡಿದ್ದು.
ಹ್ಞೂ
ಏನೋ ಇಲ್ಲಿ ಅವ್ರಿಗೆ ಎಲ್ಲಿವರೆಗೂ ಪ್ರಯೋಗ ಆಗಿರ್ತದೆ ಆ ಎನರ್ಜಿ ಇವ್ರ ಬಾಡಿಲಿರುವಂಥ ಶಕ್ತಿನೇ ಇರ್ತಾ ಇರ್ತದೆ.
ಹ್ಞೂ
ಏನು ತಿಂತೀವಿ ನಾವು ಅದೆಲ್ಲ ಅದಕ್ಕೂ ಹೋಗ್ತಾ ಇರ್ತದೆ ಅರ್ಧ ಭಾಗ.
ಸೊ ಅವ್ರ ಮನೆಯಲ್ಲಿ ಇವಾಗ ಏನಂದರೆ ಆಸ್ತಿ ಯಾವ ಉದ್ದೇಶಕ್ಕೆ ಅವರು ಮಾಡಿದ್ದಿದ್ದು ಅವ್ರ ಮನೆ?
ಒಬ್ಬನೇ ಮಗ, ಸಂಬಂಧ ಯಾರೂ ಇರೋಲ್ಲ.
ಹಾಂ.
ಇವ್ರ ತಾಯಿ ಇವರೊಬ್ಬರೇ ಇಬ್ಬರೇ ಇರೋದು.
ಹ್ಞೂ
ಅಣ್ಣ ತಮ್ಮ ಚಿಕ್ಕಪ್ಪ ದೊಡ್ಡಪ್ಪದಿರ ಮಕ್ಕಳು ಮಾಡಿರೋಂಥದ್ದು.
ಸೊ ಇವ್ರು ಹೋಗ್ಬಿಟ್ರೆ ಆಸ್ತಿ ಸಿಗ್ಬಿಡಲಿ ಅಂತ.
ಹಾಂ, ಆ ತಾಯಿನೂ ಇನ್ನೊಂದು ಸ್ವಲ್ಪ ದಿನ ಇರ್ತಾರೆ, ಎಷ್ಟು ವರ್ಷ ಇರ್ತಾರೋ ಗೊತ್ತಿಲ್ಲ.
ಹ್ಞೂ
ನೈಟು ಒಂದು ಹನ್ನೊಂದು ಗಂಟೆಲಿ ಹುಡುಕೊಂಬಂದವ್ರಣ್ಣ ನನ್ನ.
ಇವರಾ?
ಹಾಂ, ರಾಯರ ಮಠದ ಹತ್ರಕ್ಕೆ ಹನ್ನೊಂದು ಗಂಟೆಗೆ ಹುಡುಕೊಂಬಂದವ್ರೆ.
ಹ್ಞೂ
ನಾನು ಹೇಳಿದ್ದು ಬರಬೇಡ್ರಿ ಅಂತ. ಇಲ್ಲ ಸರ್, ನಮ್ಗೆ ತುಂಬಾ ಪ್ರಾಬ್ಲಮ್ ಇದೆ ಅಂತ. ಆಯಿತು ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಆಂಜನೇಯ ಸ್ವಾಮಿದು ಒಂದು ಯಂತ್ರ ಕೊಟ್ಟು ಕಳಿಸಿದ್ದಾರೆ ಕೈಗೆ, ಅವ್ರ ಕೈಗೆ.
ಹ್ಞೂ ಹ್ಞೂ
ಬಂದಿದ್ರೆ ಹಂಗೆ ನಾವು ಏನು ಗುರುನ ಫಾಲೋ ಮಾಡ್ತೀವಿ, ಯಾರೇ ಒಬ್ಬರು ಬಂದ್ರೂ ನಮ್ಮ ಕೈಯಿಂದ ಏನಾರು ಒಂದು ಕೊಡ್ಬೇಕಣ್ಣ.
ಹ್ಞೂ
ಕೊಟ್ಟಾಗ ಅವ್ರಿಗೆ ಸಮಾಧಾನ ಆಗುತ್ತೆ, ನಮ್ಮ ಕಡೆಯಿಂದ ಒಂದು ಎನರ್ಜಿ ಹೋಗುತ್ತೆ.
ಹ್ಞೂ ಸೂಪರ್.
ನಮ್ಮ ರಾಯರು ಹೆಂಗೆ ನಮಗೆ ಆಶೀರ್ವಾದ ಮಾಡ್ತಾರೆ ಅದೇ ಥರ ನಮ್ಮ ಜನಗಳು ನಮ್ಮ ಹತ್ರ ಬಂದರೂ ನಾವು ಅದೇ ಥರ ಫಾಲೋ ಮಾಡಲೇಬೇಕು.
ಹ್ಞೂ ಸೊ ವೀಕ್ಷಕರೇ, ಇದೊಂದು ಗಂಭೀರವಾದ್ದೇ ಒಂದು ಸಮಸ್ಯೆ. ಯಾಕಂದರೆ ಅವರು ತುಂಬ ಕ್ರಿಟಿಕಲ್ ಸಮಸ್ಯೆನ ಬಿಟ್ಟಿದ್ರೆ ಅವರು ಸೊ ಜೀವ ಹೋದಂಗೆ ಲೆಕ್ಕ ಮುಂದೆ.
ಅಣ್ಣ, ಇವರು betala ಏನು ಬಿಡ್ತಾರಲ್ಲ, ಇವರೆಲ್ಲರ ಹತ್ರನೂ ಕಿತ್ತಾಡ್ಕೊಂಡೇ ಬರ್ಬೇಕು ಮನೆಗೆ, ರಕ್ತ ತೋರಿಸೇ ಬರಬೇಕು.
ಹಾಂ. ಸೊ ಹೊಡೆದಾಟನೇ.
ಹೊಡೆದಾಟ ಆಗಲಿ, ಗಾಡೀಲಿ ಬೀಳೋದಾಗಲಿ, ಚಾಕಲ್ಲಿ ಕುಯ್ಕೊಳೋದಾಗಲಿ, ಏನಾರಾಗಲಿ ಒಳ್ಳೆ ರಾಕ್ಷಸನ ಥರ ವ್ಯರ್ಥ ಇದು ಮಾಡ್ತಾಯಿರ್ತಾರೆ.
ಹ್ಞೂ
ಅವ್ರದ್ದು ಸ್ವಭಾವನೇ ಹಂಗೆ ಕ್ರಿಯೇಟ್ ಆಗಿಬಿಡ್ತಿರ್ತದೆ.
ಶಾಂತವಾಗಿರಲ್ಲ ಇವರು. ಹ್ಞೂ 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 ಹ್ಞೂ
ಕ್ರಿಯೇಟ್ ಆಗಿದ್ರೆ ಇವರು ಈ ಥರ ಇದ್ದರಿಂದ ಅವ್ರು ಎಲ್ಲ ಕಡೆ ಎಷ್ಟೋ ದುಡ್ಡು ಅವರು ಪೇಮೆಂಟ್ ಬಂದು ಒಂದು ಒಂದು ಹತ್ತು ಒಂದು ಇಪ್ಪತ್ತು ಅಂತ ಹೇಳಿದರು.
ಎಲ್ಲೇ ಹೋದರೂ ಕೆಲಸಗಳಾಗಲ್ಲ. ಹ್ಞೂ ಹ್ಞೂ ಹ್ಞೂ
ಎಲ್ಲ ತಗೊಂಡೋಗಿ ಹಿಂಗೆ ಅಲ್ಲಿ ತಡೆಯೋ ಆ ದೇವಸ್ಥಾನ ಈ ದೇವಸ್ಥಾನ ಎಲ್ಲ ಕಡೆ ಹೋಗ್ತಾ ಇರ್ತಾರೆ.
ಹ್ಞೂ
ಲಾಸ್ಟಿಗೆ ಕೊನೆಗೆ ನಮ್ಮ ಹತ್ರ ಬಗೆಹರಿದಿದೆ.
ಸೂಪರ್. ಸೊ ವೀಕ್ಷಕರೇ, ಅವ್ರ ಮಾತನ್ನು ಕೇಳಿದ್ರಿ ನೀವು. ಹೆಚ್ಚಾಗಿ ನಾನು ಮಾತಾಡಿಸಿಲ್ಲ, ಸ್ವಲ್ಪನೇ ಮಾತಾಡಿಸಿದೆ. ಅಷ್ಟರಲ್ಲೇ ಅವ್ರು ಹೇಳಿದ್ದ ಅನುಭವ ತುಂಬ ಕ್ಲಾರಿಟಿ ಇತ್ತು. ಯಾಕಂದರೆ ಅವ್ರು ಎಲ್ಲೇ ಹೋದರೂ ಅವರೇ ಹೇಳ್ತಾಯಿದ್ರು, ತುಂಬ ಗಲಾಟೆ ಜಗಳ, ಪ್ರತಿಯೊಂದು ಕೆಲಸದಲ್ಲೂ ಏನೋ ಒಂದು ಕಿತ್ತಾಟ. ಬಟ್ ಇವತ್ತು ಎರಡು ತಿಂಗಳಿಂದ ಶಾಂತವಾಗಿದ್ದೀವಿ, ನೆಮ್ಮದಿಯಿಂದ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ naveen ಅವರು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಥರ ಸಮಸ್ಯೆ ಅವ್ರಿಗಾಗಿತ್ತು ಮತ್ತು ಪರಿಹಾರ ಏನು ಮಾಡಿದ್ವಿ, ಇವತ್ತು ಅವ್ರದ್ದು ಏನಾಗಿದೆ ಅನ್ನೋದನ್ನು ರಿಸಲ್ಟ್ ನಿಮ್ಮ ಮುಂದೆ ತೋರಿಸಿದ್ದೀವಿ. ಸೊ ಮತ್ತಷ್ಟು ಬೇರೆ ಬೇರೆ ಡಿಫ್ರೆಂಟ್ ಇರೋ ವಿಚಾರಗಳಿದ್ದಾವೆ, ಅವುಗಳನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.